ಪರಮಾತ್ಮನ ಪರ ಅವತಾರಿ, ಭಕ್ತರ ಕಾಮಧೇನು ಕಲ್ಪವೃಕ್ಷ, ಬಂಡಿಗಣಿಯ ನೀಲಮಾಣಿಕ್ಯ ಮಠದ ಹತ್ತು ಹಲವಾರು ಶಾಖೆ ಮಠಗಳ ಅಧಿಪತಿಯಾಗಿರ್ತಕ್ಕಂಥ ನಮ್ಮೂರಿನ ನಮ್ಮೂರಿಗೆ ಮೂರನೇ ಬಾರಿಗೆ ತಮ್ಮ ಪವಿತ್ರವಾದ ಪಾದಪರ್ಶವನ್ನು ಮಾಡಿ ಈ ನೆಲವನ್ನು ಪಾವನ ಕ್ಷೇತ್ರವನ್ನು ಮಾಡಿ ಈ ಜಲವನ್ನು ಪಾವನ ತೀರ್ಥವನ್ನಾಗಿ ಮಾಡಿರ್ತಕ್ಕಂಥ ಪೂಜ್ಯ ಅಪ್ಪಾಜಿಯವರ ಪವಿತ್ರ ಪಾದಾರವಿಂದದಲ್ಲಿ ಕೋಟಿ ಇರ್ತಕ್ಕಂಥ ಅವರಿವರೇ ಅನ್ನದೆ ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಗುರು ಹಿರಿಯರಿಗೂ ತಾಯಂದಿರಿಗೂ ಮುದ್ದು ಮಕ್ಕಳಿಗೂ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಆತ್ಮೀಯರೇ, ಸಮಯ ಭಾಳಾಗೈತಿ. ಅಪ್ಪಾಜಿ ಅವರ ವಾಕ್ಯ ಕೇಳೋ ಸಮದ ನಾವೆಲ್ಲರೂ ಆತುರದಿಂದ ಕಾಯಕತ್ತಿದ್ವಿ. ಈಗ ಒಂದು ವೈಶಿಷ್ಟ್ಯ ಹೇಳ್ಬೇಕಂದ್ರೆ ಅಪ್ಪಾಜಿ ಅವ್ರದ್ದು, ನೀನು ಯಾವ ಜಾತಿಯವ, ಯಾವ ಪಂಥದವ, ಯಾವ ವರ್ಣದವ, ಯಾವ ಆಶ್ರಮದವ, ಏನ ದ್ವೈತದವ, ಅದ್ವೈತದವ, ಏನ ಏನ ದಾಸರ ದಾಸ ಸಾಹಿತ್ಯದವ, ಏನೂ ಕೇಳಂಗಿಲ್ಲ. ಯಾರು ಬರ್ತಾರಲ್ಲ ಅವ್ರನ್ನ ಉದ್ಧಾರ ಮಾಡೋದೊಂದ ಅಪ್ಪಾಜಿ ಅವರ ಆದ್ಯ ಕರ್ತವ್ಯ. ಇದನ್ನು ಗಮನಿಸ್ಕೋಬೇಕು. ಯಾರೇ ಬರ್ರಿ, ಮನುಷ್ಯರಾದಂಥವ್ರು ಬರ್ರಿ, ಹಿಂದಿನ ಜನ್ಮದಾಗ ಏನಾರೇ ನಿಂದ ಅರ್ಧ ಮುರ್ಧ ಆಗಿ ಉಳ್ದತ್ತಂದ್ರ ಪಶು ಪಕ್ಷಿಗಳಾಗಿ ಆದರೂ ಬರ್ರಿ, ದನ ಕರ ಆದರೂ ಬಂದು ಕೂತು ಕೇಳಿ ಮುಕ್ತರಕ್ಕಾರ ಅನ್ನುವಲ್ಲಿ ನಾ ಭಾಳ ಹೆಮ್ಮೆ ಪಟ್ಕೊಂಡು ಹೇಳ್ತೀನ ಆತ್ಮೀಯರೇ. ಆ ನಿಟ್ಟಿನಲ್ಲಿ ಅಪ್ಪಾಜಿ ಅವರ ಏನು ವಿಶೇಷತೆ ಐತಪ್ಪ ಅಂತಂದ್ರ, ಯಾರೇ ಇರಲಿ ಉದ್ಧಾರ ಮಾಡೋದು ಒಂದ ಅವರ ಆದ್ಯ ಕರ್ತವ್ಯ. ಈಗ ಹೇಳ್ತಾರೆ ನೋಡ್ರಿ, ನೀ ಯಾಕೋ ನಿನ್ನ ಹಂಗೆ ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು, ಅಪ್ಪಾಜಿ ಅವರ ನಾಮ ಸ್ಮರಣೆ ಮಾಡ್ಕೋತಿದ್ರ ಸಾಕು, ನೀವೆಲ್ಲ ಮುಕ್ತರ. ನಾನು ಹೆಮ್ಮೆ ಪಟ್ಕೊಂಡು ಹೇಳ್ತಾನ, ಹರ ಮುಣಿದ ಗುರು ಹರ ಮುಣಿದರೆ ಗುರು ಕಾಯುವ ನಿಂತು, ಗುರು ಮುಣಿದರೆ ಹರ ಕಾಯಲಾರನು ಮುನ್ನ ಅಂತಕ್ಕಂಥ ವಾಕ್ಯ ಸತ್ಯವಾಕ್ಯ ಐತಿ. ಅದು ನಮ್ಮ ಕಣ್ಣು ಮುಂದೆ ಐತಿ ಐತಿ ನಮ್ಮ ಬಂಡಿಗಣಿ ಮಠದಾಗನ ಐತಿ.
ಆತ್ಮೀಯರೇ, ಹರ ಮುಣಿದರೆ ಗುರು ಕಾಯ್ದಿದ್ರ ನಾವು ಯಾವ ಪಾತಾಳ ಲೋಕದಾಗ ಹೋಗಿರ್ತಿದ್ವೋ ಗುರ್ತಿಲ್ಲ. ಸಾಕ್ಷಾತ್ ವಿಷ್ಣು ಪರಮಾತ್ಮನ ಅವತಾರ ಹಾಕೋತ ಬಂದ್ರು. ಮಾಧವಾನಂದ ಪ್ರಭುಜಿ ಅವತಾರದಾಗಿದ್ದಾಗ ಗುರುಗಳಾಗಿ ಶಿಷ್ಯರನ್ನ ಕಾಪಾಡ್ಯಾರೋ ಇಲ್ಲೋ, ಎಲ್ಲರನ್ನೂ ಕಾಪಾಡ್ಯಾರ. ಸದಾಶಿವಪ್ಪನವರಾಗಿದ್ದಾಗ ಕಾಪಾಡ್ಯಾರಲ್ಲೋ ಕಾಪಾಡ್ಯಾರ. ಇವತ್ತು ಬಂಡಿಗಣಿ ಮಠದಾಗ ವಿಷ್ಣು ಪರಮಾತ್ಮನ ಅವತಾರ ಹಾಕಿ ಕುತ್ಕೊಂಡ ಗುರುವಾಗಿ ನಮ್ಮನ್ನೆಲ್ಲ ಕಾಯ್ತಾನಿಲ್ಲೋ, ಕೈ ಎತ್ತಿ ಹೇಳ್ರಿ ನೀವು. ಹರ ಮುಣಿದರ ಗುರು ಕಾಯೋಣ ನಿಂತು, ಗುರು ಕಾಯಂಗಿಲ್ಲ ಅಂತ ಒಟ್ಟ ಹೇಳ್ಬೇಡ್ರಿ. ನಿಮ್ ತಲೆಯಾಗಿದ್ರೆ ತಗದ ಜಡಿಸಿ ಹಾಕ್ರಿ ಅದನ್ನ. ಗುರು ಕಾಯಕ ಬೇಕು, ಗುರು ಅದಾನ ಅಂತ ಹೇಳಿ ನಾವು ಬದುಕಿದೀವ. ನಾವು ನಿಜವಾದ ಒಂದು ಮನುಷ್ಯರಾಗಕ ಅರ್ಹತೆ ಬಂದೈತಿ. ಗುರು ಇಲ್ದ್ರೆ ಏನ? ಗುರು ಗು ಅಂದ್ರೆ ಏನ? ಕತ್ಲ. ರು ಅಂದ್ರೆ ಏನ? ಬೆಳಕ. ಗುರು ಕತ್ತಲದಿಂದ ಬೆಳಕಿಗೆ ತರಾವ ಗುರು, ಅಜ್ಞಾನದಿಂದ ಜ್ಞಾನಕ್ಕೆ ತರಾವ ಗುರು. ಎಂತಾದ್ರಿ ಅಜ್ಞಾನಿಗಳಾಗಿರ್ತಕ್ಕಂಥ ನಮ್ಮನ್ನ ಸುಜ್ಞಾನ ಮಾರ್ಗಕ್ಕೆ ಹಚ್ಚವ ಗುರುನಾಥ, ಸದ್ಗುರುನಾಥ, ನನ್ನ ಗುರುನಾಥ, ಬಂಡಿಗಣಿ ಗುರುನಾಥ. ತಿಳ್ಕೊಬೇಕು, ನಾವು ತಿಳ್ಕೊಂಡ್ ಜೀವನ ಮಾಡ್ಬೇಕು. ಇಷ್ಟ ಆದ್ರ ಅರ್ಥ ಬಂಧುಗಳೇ. ಆ ನಿಟ್ಟಿನಲ್ಲಿ ತಮಗೆಲ್ಲ ಅನುಭವ ಅನ್ನತಕ್ಕಂಥದ್ದು ಭಾಳ ಐತಿ. ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೋತ, ನಾವು ಗುರುವಿನ ಮೇಲೆ ಭಾಳ ನಂದು ಅಪಾರವಾದ ಪ್ರೀತಿ, ಅಪಾರವಾದ ನಂಬಿಕೆ, ಅಪಾರವಾದ ಗೌರವ, ಭಕ್ತಿ, ಪ್ರೇಮ, ವಾತ್ಸಲ್ಯ ತುಂಬ ಹರಿತೈತಿ. ಯಾರು ಇರುವಾರಕ್ಕ ಅವ್ರು ಗುರುವಿನ ಕುಲ, ಗೋತ್ರ, ವಯಸ್ಸ, ಜಾತಿ, ಆಸ್ತಿ ತಗೊಂಡ್ ನಾ ಏನು ಹೆಣ್ಣು ಕೊಡೋದನೇನ್ರಿ? ನನ್ನ ಉದ್ಧಾರ ಮಾಡಿದ್ರೆ ಸಾಕು ಗುರು, ಅವ ನನ್ನ ಗುರುನ. ನೀವು ಗುರು ಉದ್ಧಾರ ಮಾಡ್ತಾನ ಅಂತ ನಂಬಿಕೆ ಐತಿ, ನಾನು ಹೆಮ್ಮೆ ಪಟ್ಕೊಂಡು ಹೇಳ್ತಾನ, ತಪ್ಪೇನೈತಿ? ಈ ಗುರುನಾಥ ನಾನು ಉದ್ಧಾರ ಮಾಡ್ತಾನ, ನನ್ನ ಹೆಮ್ಮೆ ಐತಿ, ಹೆಮ್ಮೆ ಐತಿ ಅಂತ ನಾನು ಮಾತಾಡಕ ಹಕ್ಕಣತಕ್ಕಂಥದ್ದೈತಿ. ಆ ನಿಟ್ಟಿನಲ್ಲಿ ಬಸವಾದಿ ಪ್ರಮಥರ ಕಾಲದಲ್ಲಿ ಅನ್ನ ನೀರುಗಳನ್ನು ಕೊಟ್ಟ ವಚನ ರೂಪದಲ್ಲಿ ಎಷ್ಟು ಮಂದಿನ ಉದ್ಧಾರ ಮಾಡ್ಯಾನ ಬಸವಣ್ಣಪ್ಪ. ಇದರ ಹಿಂದ್ಗಡೆ ತಿರುಗಿ ನೋಡಿದ್ರ ಕೈವಲ್ಯ ಪದ್ಧತಿ ವಾಕ್ಯವನ್ನು ಆಧಾರವಾಗಿ ಇಟ್ಕೊಂಡ ಸಿದ್ಧಾರೂಢ ಅಪ್ಪಾಜಿ ಅಂತವ್ರು ಭಾಳ ಮಂದಿ ಜಗತ್ತು ಉದ್ಧಾರ ಮಾಡಿ ಹೋಗ್ಯಾರ. ಆಗ ಎಷ್ಟು ಮಂದಿ ಆಗ್ಯಾರ ಗುರ್ತಿಲ್ಲ. ಈಗ ಅಪ್ಪಾಜಿ ಅವರ ನಮಗ ನಿಮ್ಗ ಎಲ್ಲಾರು ಕೂಡ ಅವ್ರು ಎಲ್ಲ ಒಂದ ತರ ಕಟ್ಕೊಂಡು ಬೆನ್ನ ಹತ್ತಿರ್ಬೇಕ. ನೆತ್ತಿ ತುಂಬಾಕ ಜ್ಞಾನ, ಹೊಟ್ಟಿ ತುಂಬಾಕ ಬಾಣ ಕೂಡಿ ಕಟ್ಕೊಂಡು ಬೆನ್ನ ಹತ್ಯಾರ್ರಿ. ನಾವು ಉಣ್ಬೇಕು, ಕೇಳ್ಬೇಕು, ಜ್ಞಾನ ಮಾಡ್ಕೋಬೇಕು, ಮುಕ್ತರಾಗಬೇಕು. ಇಟ್ಟ ನಮ್ಮ ಕೆಲಸ. ನಮ್ಮ ಕೆಲಸ ಏನೈತಿ? ತುಟಿ ಕೊಟ್ಟವ ಅವದ ತುತ್ತು ಕೊಡಾಕ ರೆಡಿದಾನ ಕಟ್ಕೊಂಡು ನೋಡ್ ನೋಡ್ರಿ. ಹತ್ತು ಸಾವಿರ ಮಂದಿ ಉಂಡ್ರು ಸಾವಿರದಟ್ಟು ಪ್ರಸಾದ ಆಗೈತೆ ಅಲ್ಲಿ. ಎಷ್ಟು ಉಂಡಿವ್ ನಾವು? ಏನ್ ಮಾಡ್ಬೇಕು? ತುಟಿ ಕೊಟ್ಟವ ಅವದಾನು, ತುತ್ತು ಕೊಡಾಕ ಅವದಾನು, ಜ್ಞಾನ ಕೊಡಾಕ ಅವದಾನು, ನಮ್ಮನ್ನು ಮುಕ್ತಿ ಸೋಪಾನಕ್ಕೆ ಒಯ್ಯಾಕ ಅವದಾನ ಅಂತ ಭಾಳ ಹೆಮ್ಮೆ ಅಂತ ನಾ ಹೇಳಿಕೋತ್ನು. ಹಿಂದೊಂದು ಕಾಲದಲ್ಲಿ ನಾವು ಸಿದ್ಧಾರೂಢ ಮೇಲೂ ಬಹಳ ಅಪಾರವಾದ ಪ್ರೇಮಿಗಳು ನಾವು.
ಸಿದ್ದಾಡ ಅಪ್ಪಾಜಿ ಅವ್ರು ಇದ್ದ ಕಾಲದಾಗ ಹೋಗಿದ್ರತ್ ನಮ್ಮಂತವ್ರು ಅಲ್ಪಮತಿಗಳು. ಹೋದಾಗ ಕೇಳ್ತದ್ರ ತೇತಮ್ಮ ಬಾಯಿಲಿ, ನಿನಗ ಜ್ಞಾನ ಬೇಕೋ ಏನ ಬಾಣ ಬೇಕೋ ಅಂತಿದ್ರತ್. ಜ್ಞಾನ ಬೇಕಂದವನ ಸೀದಾ ಗದಿಗೆಗೆ ಶಿವಾನಂದ್ರ ಮಠಕ್ಕೆ ಕಳಿಸ್ತದ್ರತ್ತ. ಬಾಣ ಬೇಕಂದವ್ರನ್ನ ತಮ್ಮ ಅಂತೇಳಿ ಇಟ್ಕೋದ್ರತ್. ಊಟ ಮಾಡೋದು, ಮಣ್ಕೊಳ್ಳೋದು, ಅಂಗಳ ಕಸ ಹೊಡಿದು, ಸ್ವಚ್ಛ ಮಾಡೋದು. ಜ್ಞಾನ ಏನಾದ್ರೂ ಬೇಕಂದ್ರ ಅರೆಗಳು ಮುರೆಗಳು ತಿನ್ನುವುದು, ಗದಗಿನ್ಯಾಗ ಶ್ರವಣ ಮಾಡೋದು. ಇವತ್ತಿನ ದಿವಸ ನಮ್ಮ ಬಂಡಿಗಣಿ ಪೂಜ್ಯ ಅಪ್ಪಾಜಿ ಅವರ ಜ್ಞಾನ ಬಾಣ ಮತ್ತು ನಿಮ್ಮ ಕುಂಡ್ರಾಕ ನೆಳ್ಳ ಹಾಸಿಗೆ ಯಾರ್ರೀ ಯಾರು ಕೊಡ್ತಾರೋ? ಮನ್ಯಾಗ ಒಂದು ಸಿಂಗಲ್ ಚಾ ಒಮ್ಮೆ ಬೇಡಿ ಮತ್ತೊಮ್ಮೆ ಬೇಡಿದ್ರ ಆಯ್ತು ತಡ್ಕೊಣಿ ಅಂತ ಹೇಳುವಂತ ಈ ಕಾಲದೊಳಗ ಬೆಳಿಗ್ಗೆ ಬಂದೆನ, ಬಂದು ನೋಡಿ ಮಹಾಪ್ರಸಾದ ಮಾಡಿದ್ರೆ ಅಲ್ಲಿ ನಾಷ್ಟಾಕ ಏ ಎಲ್ಲಿ ಬಿಡ್ರಿ ಅಂದೆ, ಸ್ವಲ್ಪ ತಿನ್ನಂದ್ರು ಹುಡುಗರು ನಮ್ಮ ಯುವಕರು ಉಸ್ತಾಯಿಗಳು. ತಿಂದ್ರ ಅದನ್ನ ಇನ್ನೂ ಎಷ್ಟು ತಿನ್ಬೇಕು ಎಷ್ಟು ತಿನ್ಬೇಕು, ಈ ಶರೀರಕ್ಕೆ ಎಷ್ಟು ತಿಂದ್ರು ತೃಪ್ತಿ ಆಗಂಗಿಲ್ಲ ಅಂತ ರುಚಿಕಟ್ಟಾದ ನಾಷ್ಟ ಅಂತಕ್ಕಂಥದ್ದು ಮಾಡ್ಯಾರು. ಇವತ್ತು ಪ್ರಸಾದ ಕೂಡ ಅಷ್ಟ ಅಚ್ಚುಕಟ್ಟಾಗಿ ಮಾಡುವಂಥ ವ್ಯವಸ್ಥೆ ಮಾಡ್ಯಾರು. ನಾವು ಅಪ್ಪಾಜಿ ಅವರ ಆಶೀರ್ವಚನ ಕೇಳೋದು ನಮ್ಮ ಆದ್ಯ ಕರ್ತವ್ಯ, ಅದ ನಮ್ಮ ಗುರಿ. ಏನೋ ರೋಷಾವೇಶದಲ್ಲಿ ಅಪ್ಪಾಜಿ ಅವ್ರ ಮುಂದೆ ಮಾತಾಡೋ ಹಕ್ಕೈತೆ, ಮಾತಾಡಿ ನಾನು ಎರಡು ತಪ್ಪುಗಳಾದರೂ ತಾವು ಕ್ಷಮೆ ಮಾಡ್ರಿ. ಅಪ್ಪಾಜಿ ಅವರಲ್ಲಿ ನಾನು ವಿನಂತಿ ಪೂರ್ವಕ ಕೇಳಿಕೋತ್ನು. ಪುಣ್ಯಾತ್ಮರೇ, ತಾವು ಕೂಡ ನಿಮ್ಮ ಮನೆ ಮಗ ಅಂತೇಳಿ ಕ್ಷಮೆ ಮಾಡ್ರಿ. ಕ್ಷಮ ಮಾಡಿ ಅಪ್ಪಾಜಿ ಅವರ ಆಶೀರ್ವಚನ ಆಶೀರ್ವಚನ ಕೇಳಿಕೊಂಡ ಮಹಾಪ್ರಸಾದ ಅಂತಕ್ಕಂಥ ತಗೊಂಡ ಶಾಂತ ರೀತಿಯಿಂದ ನಮ್ಮ ನಮ್ಮ ಮನೆಗೆ ಹೋಗುವಂಥ ವ್ಯವಸ್ಥೆ ಮಾಡು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳಿಕೊಂಡ ನನ್ನ ಎರಡು ಮಾತು ಮುಗಿಸ್ತಂದ್ರೆ ಜೈ ಹಿಂದ್, ಜೈ ದಾನೇಶ್ವರ.